ನಾ ಏನು ಬೆಲೆ ಹೇಳ್ತೀರಾ?
1.10.
1.10. ಎಷ್ಟೆಲ್ಲಾಗಿದೆ?
ಆರಲ್ಲ.
ಆರಾರಲ್ಲ. ಕೆಲ್ಸಕ್ಕೆ ಹೋಗ್ತಾವ?
ಹಾಂ, ಅಲ್ಲಿ ಯಾಗಲೂ ನೋಡಿ ಸ್ವಾಮಿ, ಯಾಗಲೂ ಬಾಡ ಅಲ್ಲ.
ಕೆಲ್ಸಕ್ಕೆ ಹೋಗ್ತಾವ? ಹ್ಞೂ ಹ್ಞೂ ಅಲ್ಲ, ನೀವು ಹೇಳ್ಬೇಕು. ಇವ್ಯಾರವು?
ಅವು ನನ್ನವೇ.
ಇವೇನು ಹಸುನಾ?
ಹಾಂ,
ಎಷ್ಟು ಜೊತೆ ಕಟ್ಟಿದ್ದೀರಾ?
ಎರಡು ಜೊತೆ.
ಬನ್ನಿ ಇಲ್ಲಿ. ಎರಡು ಜೊತೆನಾ?
ಹಾಂ,
ಇವು ಹಸನು ಓರಿ ನೀವು?
ಹೊಸ ಹೊಸ ಇವು. ಅವು ಓರಿ.
ಅವು ಓರಿ.
ಹಾಂ,
ಇವೆಷ್ಟು ಹೇಳ್ತೀರಾ, ಅವೆಷ್ಟು ಹೇಳ್ತೀರಾ?
ಅವು 1.10 ಹೇಳ್ತೀನಿ, ಇವು 85 ಹೇಳ್ತಿದ್ದೀನಿ. ಹಾಂ,
85,000. ಹ್ಞೂ. ಮನೇಲಿಲ್ವಾ?
ಮಲ್ಲ ಒಂದು ಜೊತೆ.
ಮನೆಗೊಂದು. ಟೋಟಲ್ ಎಷ್ಟು ಜೊತೆ ಕಟ್ತೀರಾ?
ನಾವಾ ನಮ್ಮ ಮನೆ ಕೈ ಮಗ ಒಂದು ಜೊತೆ ಮಡಿಕತ್ತೀನಿ.
ಹಾಂ ಹಾಂ, ಮಾರೋದು ತಗೊಳ್ಳೋದು ಬೇರೆ.
ನಾವು ಮಾರೋದು ತಗೊಳ್ಳೋದು ಹಾಂ,
ಹ್ಞೂ ಸರಿ. ಹಾಂ, ಯೂಟ್ಯೂಬಲ್ಲಿ ಯೂಟ್ಯೂಬ್
ಏನು ಸರ್ ಇದೆಲ್ಲ ಸಮಸ್ಯೆ? ಹಾಂ ಹಾಂ ಹಾಂ, ಆಯ್ತು
ಚಾನಲ್ ಎಲ್ಲ ಹಿಂಗೆ ರೈತರು ನೋಡ್ತಾ ಇರ್ತಾರೆ.
ಹಾಂ ಹಾಂ,
ಅವರು ನಂಬರ್ ಇಲ್ವಾ ನಿಮ್ಮದು?
ಸರ್ ಫೋನ್ ನಂಬರಾ?
ಹಾಂ, ಕೊಡ್ರಿ.
ಅದೇ ನಂಬರ್ ಹೇಳಪ್ಪ ನಂದ. ಹಾಂ, ಅವ 85 ಹೇಳ್ತೇನೆ.
ಯಾರು ನಿಮ್ಮ ತಂದೆರ ಅವರು? ಮಗನಾ?
ಹಾಂ,
ಹೇಳ್ರಿ ನಂಬರ್ ಹೇಳ್ರಿ.
ನಮ್ಮ ಹುಡುಗಂದು ಹೇಳು.
ಹ್ಞೂ
ಹಾಂ, ಮನು ಅಂತ ಮಗ, ಇಬ್ಬರು ಒಂದೇ ಹೆಸರು.
ಹಾಂ ಹ್ಞೂ
91 48 300 750.
9148300750. ಸರಿ, ಸಾಕು.
ನಂದು ಹೇಳ್ಬೇಕಾ?
ನಿಮ್ಮದೇನಾ ಅದು?
ನನ್ನ ಮಗಂದು.
ನಿಮ್ಮದೇ ಬೇಕಾಗಿದ್ದು.
ನಂದು ಹೇಳಪ್ಪ.
ಹಾಂ, ಸಾಕು ಬಿಡ್ರಿ.
ಬಿಡೋ ಸಾಕು ಬಾಬು.
ಫೋನ್ ಮಾಡಿದ್ರೆ ಎತ್ತುತ್ತೀರಾ?
ಹಾಂ, ಮಗ ಇರ್ತಾರೆ ಅಂತಾರೆ.
ಹಾಂ ಸರಿ. ಹಾಂ,
ಎರಡು ಕಾಲು ಕಮ್ಮಿ.
ನಾ ಯಾರೋ ಇವು?
ನಮ್ಮ ಬೇಡ.
ನಿಮ್ಮವ? ಎಷ್ಟು ಹೇಳ್ತೀರಿ ಬೆಲೆ?
ಹೋಗಪ್ಪ, ಮಾತಾಡು ಟಿವಿ.
1.40, 1.40.
ಹಾಂ, 1.40. ಎಷ್ಟಲ್ಲಿದು?
ಎರಡಲ್ಲಿ ನಾಲ್ಕಲ್ಲಿ.
ಎರಡಲ್ಲಿ. ಬನ್ನಿ ಅಣ್ಣ ಒಂದು ನಿಮಿಷ.
ಮಕ್ಕಳಿಗೆ ಹೋಗಪ್ಪ, ಬಾರ ಮಕ್ಕಳಿಗೆ ಟಿವಿಗೆ ಹೋಗ್ತೀರಿ ನೀವು.
ಹಾಂ ಬರ್ರಿ.
ಎಷ್ಟು ಜೊತೆ ಇದಾವಣ್ಣ?
ನಾಲ್ಕು ಜೊತೆ.
ಯಾವ್ಯಾವು?
ಇವು ಅವು ಅವು ಇವು.
ಹಾಂ ಸರಿ ಸರಿ. ಇವು ಎಷ್ಟು ಹೇಳ್ತೀರಾ?
1.40.
1.40. ಹ್ಞೂ, ಎಷ್ಟಲ್ಲು?
ಎರಡಲ್ಲಿ ನಾಲ್ಕಲ್ಲು.
ಎರಡಲ್ಲಿ ನಾಲ್ಕಲ್ಲು. ಇವು
ಕಡೆ
ಕಡೆ. ಇವೇನು ಹಸುನಾ ಇವು?
ಹಾಂ ಸರ್.
ಹಸು. ಇವೆಷ್ಟು ಹೇಳ್ತೀರಾ?
80.
80. ಹ್ಞೂ, ನಾಲ್ಕು ಜೊತೆ ಅವ, ಇನ್ನೂ ಎರಡು ಜೊತೆ ಅವು ಇವು. ಬನ್ನಿ ಬನ್ನಿ ಇಲ್ಲಿ ಹೇಳ್ತೀನಿ ಒಂದು ನಿಮಿಷ.
ಇದು ಯೂಟ್ಯೂಬ್ ಚಾನಲ್ ನಮ್ಮ Ravindra Kannada Channel ಅಂತ ಹೇಳಿದ್ರೆ ಬರುತ್ತೆ.
ನನ್ನ ಮಕ್ಕ ತೋರಿಸ್ಬಿಡ್ತೀನಿ.
ಮಕ್ಕನ ತೋರಿಸಿ, ಇನ್ನೆಲ್ಲ ತೋರ್ಸಕ್ಕೆ ಬಂದಿರೋದು ನಾನು,
ಅಣ್ಣನೊಂದ್ಸತಿ
ನಿಮ್ಮನ್ನೆಲ್ಲ ತೋರ್ಸ್ಕೊಂಡ್ರಾ?
ಅರ್ಥ ಆಯ್ತಾ?
ಇಲ್ಲ, ನಮ್ಮನ್ನ ಯಾರನ್ನ ತೋರಿಸಿಲ್ಲ.
ಅಣ್ಣ ಎಷ್ಟು ಹೇಳ್ತೀರಿ ನೀವು ಬೆಲೆ?
95.
95. ಅಲ್ಲೂ ಎರಡಲ್ಲು.
ಎರಡಲ್ಲ.
ಟ್ರೈನಿಂಗ್ ಕೊಟ್ಟಿದ್ದೀರಾ ಕೆಲಸ ಅಂತ?
ಹಾಂ,
ಹಾಂ, ಹೇಗೆಲ್ಲ ಆಗಿದೆ.
ಗೌಡ್ರಿ ಹಿಡೀರಿ ಒಂಚೂರ ನೀವು ಬರಲಿ.
ಹಿಡಿತೀನಿ. ನಿಮ್ಮ ಇನ್ನೊಂದು ಜೊತೆ ಯಾವುದು? ಹಸುನಾ?
ಹಾಂ
ಸರಿ. ಎಷ್ಟು ಜೊತೆ ಮನೆಗೆ ಎಷ್ಟು ಜೊತೆ ಕೊಡ್ತೀರಾ?
ಹಾಂ, ಮನೆಗೆ ಒಂದೇ ಜೊತೆ ವ್ಯಾಪಾರ ಮಾಡೋದಷ್ಟೆ.
ಅಲ್ಲ, ಇವೆಲ್ಲ ವ್ಯಾಪಾರ ಮಾಡೋದು. ಹ್ಞೂ ಸರಿ, ಯಾವಾಗಲೂ ಇರ್ತಾವೆ ನಿಮ್ಮ ಹತ್ರ.
ಹಾಂ, ವ್ಯಾಪಾರ ಮಾಡೋದಷ್ಟೆ. ಹಾಂ,
ನಂಬರ್ ಹೇಳ್ರಿ.
ನಂಬರ ಗೆಳೆಯ
8 4 9 5 9 3 6 5 7 3.
84 95 93 65 7. ಸರಿ, ಆಯ್ತು. ಯಾರು? ಹ್ಞೂ, ಎಷ್ಟು ಜೊತೆ ಇದಾವೆ ಹೋರಿ?
ಎರಡು ಜೊತೆ ಅವೆ.
ಎಲ್ಲಿ?
ಇವನ್ ಜೊತೆ
ಹಾಂ ಹಾಂ, ಸರಿ ಬನ್ನಿ.
ಆ ಕಡೆ ಒಂದು ಜೊತೆ.
ಏನಣ್ಣ ಹಿಂಗಾಗಿದೆ ಇದು?
ಅದು ಮೊದಲೇ ಗಾಯ ಆಗಿತ್ತು.
ಗಾಯ ಅಂದರೆ
ಅದು ಹುಣ್ಣು ರೋಗ ಮೊದಲೇ.
ಗುನ್ನೆ ರೋಗ.
ಅದೇನೋ ಇದು?
ಹಾಂ, ಗುಳ್ಳೆ ಆಗಿ ಬಂತಿತ್ತು, ಅದು ವಾಸಿ ಆಗೈತೆ.
ಹಾಂ ಹೌದು, ವಾಸಿ ಆಗೈತಲ್ಲ.
ಹಾಂ,
ಏನು ಹಸುನಾ ಇವು?
ಹಸು.
ಎಷ್ಟಲ್ಲು?
ಇವು 6.
ಆರರಲ್ಲು.
ಹ್ಞೂ,
ಹ್ಞೂ, ಎಷ್ಟು ಹೇಳ್ತೀರಾ ಬೆಲೆ?
ಇವು 85.
85,000.
ಹ್ಞೂ,
ಹ್ಞೂ, ಎಷ್ಟನೇ ಸೂಲು ಹಾಕಿದೆ?
ಹಾಂ, ಕರ ಹಾಕೊಳ್ಳಿ ಕೆಲ್ಸಕ್ಕೆ ನಾವು.
ಕರ ಹಾಕಲ್ಲ, ಕೆಲ್ಸಕ್ಕೆ ಮಾತ್ರ. ಹ್ಞೂ ಹ್ಞೂ ಸರಿ. ಬೇರೆ ಯಾವ
ಹಾಂ, ಇಲ್ಲ ಅಲ್ಲೇ ಆ ಕಡೆ ಹೋಗಿ ಹಂಗೆ.
ಯಾವ ಇನ್ನೊಂದು ಜೊತೆ ಯಾವ ನಿಮ್ಮ?
ಅದು ಹೌದು.
ಇವೇನಾ? ಹ್ಞೂ, ಇವೆಷ್ಟಲ್ಲು?
ನಮ್ಮವು ಕಣ್ರಿ.
ಕಡೆ ಕಡೆ ಇರಲಿ ಇರಿ ಸುಮ್ಮರಪ್ಪ, ಯಾರಾದ್ರೂ ಟಿವಿಗೆ ಯಾರಾದ್ರೂ.
ನಿಮ್ಮವೇನಾ? ಆಲೆ ಆಗೈತಲ್ಲ.
ಅಯ್ಯೋ,
ಯೂಟ್ಯೂಬ್ ಚಾನಲ್
ಏನು ಗೌಡ್ರು ಬಾ.
ಯಾರ ಇವು?
ನಮ್ಮ
ನಿಮ್ಮವೇನಾ? ಇವು ಯಾವ ತಳಿ ಅಣ್ಣ ಇವು? ಕ್ರಾಸ್ ತಳಿ. ಹೋರಿನಾ ಇವು? ಎಷ್ಟಲ್ಲು?
ಅಲ್ಲ.
ಅಲ್ಲಾಗಿಲ್ಲ. ಬೆಲೆ ಎಷ್ಟು ಹೇಳ್ತೀರಾ? 65. ನಿಮ್ಮ ಇವು?
ನಮ್ಮ
ನಿಮ್ಮ ಹೆಸರು?
ಅರುಣ್ ಕುಮಾರ್.
ಚೂರು ಹತ್ರ ಬನ್ನಿ. ಎರಡಲ್ಲ?
ಎರಡಲ್ಲಿ ನಾಲ್ಕಲ್ಲ.
ಎರಡಲ್ಲ ನಾಲ್ಕು. ಬೆಲೆ ಎಷ್ಟು ಹೇಳ್ತೀರಾ?
ನಾವು 1.5 1.50.
1.5. 1.50.
ನಂಬರ್ ಹೇಳಿ.
63 66 190 25 251.
63 66 190 25. ಎಷ್ಟು ಜೊತೆ ಇದಾವೆ ಮನೇಲಿ?
ಅಣ್ಣ ಮೂರು ಜೊತೆ.
3 ಜೊತೆ ಕಟ್ಟಿದ್ದೀರ. ಯಾವಾಗಲೂ ಕಟ್ತೀರಾ?
ಯಾವಾಗಲೂ.
ಹ್ಞೂ ಸರಿ, ಫೋನ್ ಮಾಡಿದರೆ ಹೇಳಿ, ಯಾರಿಗಾನು ಕೊಡಿ.
ಮಾಡ್ತೀವಿ ಅಣ್ಣ, ಮಾಡಿ ಮಾಡಿ.
ಇವಾಗ ಇದೊಂದೇ ಜೊತೆನಾ?
ಇಲ್ಲಿ ಬಂದಿರೋದು ಒಂದೇ.
ಬಂದಿರೋದು ಒಂದೇ ಜೊತೆ. ಅಣ್ಣ ಇದು ಯಾರ್ದು? ಯಾರ್ದಿದು ಗೊತ್ತಿಲ್ಲ. ಯಾರ್ದು ಅಣ್ಣ ಇದು? ಅವ್ರಿ ನಿಮ್ಮವೇನಾ? ಓರಿನ ಹಸುನಾ ಇದು? ಎಷ್ಟಲ್ಲ ಅಣ್ಣ ಇದು? ಕಡೆಯಲ್ಲೂ. ಎಷ್ಟು ಹೇಳ್ತೀರಾ ವ್ಯಾಪಾರ?
1.5.
1.5. ಎಷ್ಟು ಜೊತೆ ಇದಾವೆ ನಿಮ್ಮ? ಒಂದೇ ಜೊತೆ. ಹೆಸರು?
ರಂಗಣ್ಣ ಅಂತ.
ಹಾಂ, ರಂಗಣ್ಣ.
ರಂಗಣ್ಣ.
ಯಾವ ಊರು?
ಕುಣಿಗಲ್ತವ.
ಕುಣಗಲ್ತಾಗ?
ಇವಾಗ ಕಾಮನಹಳ್ಳಿ.
ಕಾಮನಹಳ್ಳಿ. ಹ್ಞೂ ಸರಿ, ನಂಬರ್ ಹೇಳ್ತೀರಾ? ಹೇಳಿ.
81 05 86 37 55.
81 05 86 37 55. ಸರಿ, ಫೋನ್ ಮಾಡಿದರೆ ಹೇಳ್ರಿ. ದೊಡ್ಡವ್ರಿ.
ಹಾಂ,
ಅಣ್ಣ ಯಾರವ ಇವು?
ಎಲ್ಲರೂ ಹೊಡ್ಕೊ ಫೋಟೋ ಅಲ್ಲಿ ಬರಪ್ಪ, ಹೊಡ್ಕೊಳ್ಳಿ.
ಇಲ್ಲಿಗೆ ಬನ್ನಿ.
ನೀವು ನಿಂತ್ಕೊಳ್ರಿ ಸಾಲ್ಗೆ.
ನಮ್ಮವೇಣ.
ನಿಮ್ಮವೇನಾ? ಚೂರಿಂದ ಹೋಗು. ಎಷ್ಟೆಲ್ಲಾಗಿದ್ದಾವೆ?
ಎರಡೆರಡಲ್ಲು.
ಎರಡಲ್ಲು. ಎಷ್ಟು ಜೊತೆ ಇದ್ದಾವೆ ನಿಮ್ಮ?
ಒಂದೇ ಜೊತೆ.
ಒಂದೇ ಜೊತೆ. ಯಾವೂರು?
ಮಂಡ್ಯ.
ಮಂಡ್ಯ. ಮಂಡ್ಯದ ಹತ್ರ ಹೆಜ್ಜಿಗೆರೆ.
ಹೆಜ್ಜಿಗೆರೆ.
ನಿಮ್ಮ ಹೆಸರು?
ಕಿರಣ್.
ಕಿರಣ್. ಯಾವಾಗಲೂ ಕಟ್ತೀರ ಅವರಿ?
ಹ್ಞೂ, ಓರೆ ಮನೆ.
ಮನೇಲಿ ಯಾವಾಗಲೂ ಇರ್ತಾವೆ, ತರೋದು ಮಾರೋದು. ಹ್ಞೂ ಸರಿ, ನಂಬರ್ ಹೇಳ್ರಿ.
9353 467619.
9353. ಹಾಂ,
467619.
ಹ್ಞೂ ಸರಿ ಆಯ್ತು.
ನೋಡಕ್ಕ, ಈ ಫೋಟೋ ಹೊಡ್ಸಿದ್ದೀನಿ ನೋಡು. ಟಿವಿಗೆಲ್ಲ ಬರ್ತವೆ, ಟಿವಿಗೆಲ್ಲ ಬರ್ತವೆ.
ನೋಡ.
ನಾ ಯಾರೋ ಓರಿ ನಿಮ್ಮವೇನಾ?
ಇವು ನಮ್ಮ ತಾತನವ್ರೆ. ನಿಮ್ಮ ಚಾನಲ್ ಯಾವುದು?
Ravindra Kannada Channel ಅಂತ ಬೇಕಾದ್ರೆ ಸರ್ಚ್ ಮಾಡಿ ಆಯಿತಾ? ನಿಮ್ಮವೇನಾ ಇವು?
ಹಾಂ, ನಮ್ಮ ತಾತ.
ಹಾಂ, ಬನ್ನಿ ತಾತ. ನಿಮ್ಮ ಹೆಸರು?
ವಿಜೇಂದ್ರ.
ವಿಜೇಂದ್ರ. ಯಾವೂರು?
ಶ್ರೀರಂಗಪಟ್ಟಣ ಹೆಸರು ಸಪ್ಪನಕುಪ್ಪೆ.
ಆಯಕ್ಕೆ ಬರುತ್ತೆ ನಿಮ್ಮನ್ನೇನೆ?
ಹ್ಞೂ, ಎಲ್ಲ ಆಯ್ತದೆ ಬಿಡಿ.
ಎರಡೂ ಆಯ್ತವೆ.
ಹಾಂ,
ಹ್ಞೂ ಹ್ಞೂ ಹಾಂ ಸರಿ.
ಸಾವಿರದ ಏನು ನೀ ಕೆಲಸ ಮಾಡಿದೆ ಏನು ಹಾಲು ಕುಡಿತಿದ್ವಾ?
ಕೆಲ್ಸಕ್ಕೆ ಹೋಗ್ತಾವ ತಾತ? ಅಲ್ಲ, ಟ್ರೈನಿಂಗ್ ಕೊಟ್ಟಿದ್ದೀರಾ ಹಿಂಗೆ ಸಾಕು.
ಹಾಂ, ಟ್ರೈನಿಂಗ್ ಎಲ್ಲ ಮಾಡವೆ.
ಹಾಂ, ಕೇಳ್ತೀನಿ ಹೇಳಿ ಅಷ್ಟೆ.
ಹಾಂ ಹಾಂ, ಕೆಲಸ ಮಾಡ್ತವೆ.
ಹಾಂ, ಎಷ್ಟಲ್ಲು?
ಎಲ್ಲ ಆಗಿಲ್ಲ.
ಅಲ್ಲ ಆಗಿಲ್ಲ. ಬೆಲೆ ಎಷ್ಟು ಹೇಳ್ತೀರಾ?
1.15.
1.15. ಯಾವುದೇ ನಂಬರ್ ಕೊಡಲಾ?
ಹ್ಞೂ, ಅದೇ.
ಇವ್ಯಾರವು?
ಅವ ನಾನು.
ಇವು ನಿನ್ನವನ? ಇವೆಷ್ಟಂತ?
ಎಲ್ಲ ಆಗಿಲ್ಲ ಅವು.
ಅಲ್ಲಾಗ್ಯವೆ. ಹ್ಞೂ,
ಎಲ್ಲ ಆಗಿಲ್ಲ, ಇವು ಎಲ್ಲ ಆಗಿಲ್ಲ.
ಇವೆಷ್ಟು ಬೆಲೆ?
1.40.
1.40. ಇವ್ಯಾರವಣ? ನಿಮ್ಮವ ಇವು?
ಅಲ್ವಾ?
ನಿಮ್ಮವ?
ಯಾರಿಗ ದುಡ್ಡು ಕೊಡ್ಬೇಕು, ದುಡ್ಡು ಕೊಡ್ಬೇಕಂತ.